ಸೆಪ್ಟೆಂಬರ್ನಿಂದ ಎ ಟಿ ಎಂನಲ್ಲಿ ಐನೂರು ರು ನೋಟುಗಳು ಸಿಗಲ್ಲವಂತೆ, ಆರ್ ಬಿ ಐನಿಂದ ಸ್ಪಷ್ಟನೆ ಸಿಕ್ಕಿದೆ. ಏನಾಗಾದರೆ ನೋಡೋಣ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೆಪ್ಟೆಂಬರ್ನಿಂದ ಐನೂರು ರು ರದ್ದ ರದ್ದಿನ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಪೋಸ್ಟ್ಗಳ ಬಗ್ಗೆ ಪಿ ಐ ಬಿ ಸ್ಪಷ್ಟನೆ ನೀಡಿದೆ. ವಾಟ್ಸಪ್ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಪೋಸ್ಟ್ ಬಗ್ಗೆ ಚರ್ಚೆಗೆ ಗ್ರಾಸವಾಗಿದೆ. ವೈರಲ್ ಆಗುತ್ತಿರುವ ಪೋಸ್ಟರ್ನಲ್ಲಿ ಸೆಪ್ಟೆಂಬರ್ನಿಂದ ಐನೂರು ರು ನೋಟುಗಳನ್ನು ರದ್ದುಗೊಳಿಸಲಾಗುತ್ತಿದೆ ಎಂದು ಬರೆಯಲಾಗಿದೆ. Reserve Bank of India September ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರ ನಂತರ ಎ ಟಿ ಎಂಗಳಲ್ಲಿ ಐನೂರು ರು ಮುಖಬೆಲೆ ನೋಟು ತುಂಬಿಸುವುದನ್ನು ನಿಲ್ಲಿಸುತ್ತೆ ಎಂದು ನಿರ್ದೇಶನ ನೀಡಿದೆ ಎಂಬ ಮಾಹಿತಿ ವೈರಲ್ ಪೋಸ್ಟ್ಗೊಂಡಿದೆ. ಹಾಗಾದರೆ ಅಲ್ಲಿಂದ ಸ್ಪಷ್ಟನೆ ಸಿಕ್ಕಿದೆ. ಏನು ವೈರಲ್ ಪೋಸ್ಟ್ನಲ್ಲಿ ಏನಿದೆ ಅಂತ ಹೇಳಿದರೆ, ಇನ್ನು ಮುಂದೆ ಐನೂರು ರೂಪಾಯಿ ನೋಟ್ ಇಲ್ಲ, ನೂರು ಇನ್ನೂರು ಆ ರೀತಿಯ ನೋಟುಗಳು ಮಾತ್ರ ಇರುತ್ತೆ ಅಂತ ಬಂದಿದೆ. ಹಾಗಾದರೆ ಈ ಮಾಹಿತಿ ಸುಳ್ಳು ಎಂದು ಅವರು ಸ್ಪಷ್ಟನೆ ನೀಡಿದ್ದಾರೆ. ಐನೂರು ರೂಪಾಯಿ ನೋಟು ಇರುತ್ತೆ ಗೈಸ್, ಯಾರು ಕೂಡ ಈ ಸುಳ್ಳು ಮಾಹಿತಿಗೆ ತಲೆ ಕೊಡಬೇಡಿ ಅಂತ ಹೇಳ್ತಾ, ಕಿವಿ ಕೊಡಬೇಡಿ ಅಂತ ಹೇಳ್ತಾ, love you guys, thank you.